ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಯಾವತ್ತೂ ನಮ್ಮ ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಬ್ರಹ್ಮರ್ಷಿ ಪರಮಪೂಜ್ಯ ಶ್ರೀ ಗರಗದ ಮಡಿವಾಳ ಶಿವಯೋಗಿಗಳು ಮತ್ತು ಹೊಸಹಳ್ಳಿಯ ಶ್ರೀ ಬೂದಿ ಮಹಾಸ್ವಾಮಿಗಳು ಸುಮಾರು ಏಳ್ನೂರ ಎಪ್ಪತ್ತೈದು ವರ್ಷ ಬದುಕಿದಂಥ ಅಪರೂಪದ ಒಬ್ಬ ಮಹಾ ತಪಸ್ವಿಯ ಸಂದರ್ಶನದ ಒಂದು ಚರಿತ್ರೆಯ ಭಾಗವನ್ನು ನಾವು ನೀವೆಲ್ಲ ಕೇಳೋಣಂತ. ಅದಕ್ಕೆ ಮೊದಲ ಈ ಬೂದಿ ಸ್ವಾಮಿಗಳ ಒಂದು ಕಿರು ಪರಿಚಯವನ್ನು ನಾವು ನೀವು ತಿಳ್ಕೊಳ್ಳೋಣಂತ. ಈ ಭೂಲೋಕದೊಳಗೆ ಕನ್ನಡ ನಾಡಿನೊಳಗೆ ಏಳುನೂರ ಎಪ್ಪತ್ತೈದು ವರ್ಷ ಬದುಕಿದಂಥ ಬೂದಿ ಶಿವಯೋಗಿ ಬಸವ ಕಲ್ಯಾಣದ ಅನುಭವ ಮಂಟಪದ ಶೂನ್ಯ ಸಿಂಹಾಸನಾಧೀಶರಾಗಿರ್ತಕ್ಕಂಥ ಶ್ರೀ ಅಲ್ಲಮ ಪ್ರಭುದೇವರ ಪರಮ ಶಿಷ್ಯರಾಗಿದ್ದರು. ಇವರು ಶ್ರೀ ಬಸವಾದಿ ಶರಣರು ರಚಿಸಿರ್ತಕ್ಕಂಥ ಆ ಒಂದು ಶಿವಾನುಭವ ಮಂಟಪದೊಳಗೆ ಹಠಯೋಗ ಸಾಧನೆಯಿಂದ ಪ್ರಸಿದ್ಧಿಯನ್ನು ಪಡೆದಂಥವರಾಗಿದ್ದರು. ಇಂಥ ಒಂದು ಬೂದಿ ಶಿವಯೋಗಿಗಳ ಎಲ್ಲಿ ಹುಟ್ಟಿದರು, ಯಾವ ಊರಾಗ ಹುಟ್ಟಿದರು, ಯಾವ ಇಸ್ವಿಯೊಳಗೆ ಹುಟ್ಟಿದರು, ಇವರ ತಂದೆ ತಾಯಿಗಳು ಯಾರು ಅಂತಕ್ಕಂಥದ್ದು ಇತಿಹಾಸದೊಳಗೆ ಎಲ್ಲಿಯೂ ದಾಖಲಾಗಿಲ್ಲ ಅಂತನ್ನುವಂಥ ಒಂದು ವಿಚಾರ ಬರ್ತೈತಿ. ಹಂಗೆ ಆ ಒಂದು ಬಸವ ಕಲ್ಯಾಣದ ಬಸವ ಕಾಲದ ಅನುಭವ ಮಂಟಪದಲ್ಲಿ ಪ್ರಭುದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಬಸವಣ್ಣ ಚನ್ನಬಸವಣ್ಣನವರಲ್ಲಿ ಅಪಾರವಾಗಿರ್ತಕ್ಕಂಥ ಒಂದು ಭಕ್ತಿಯುಳ್ಳವರಾಗಿ ಶಿವಶರಣರಲ್ಲಿ ಪ್ರಥಮ ಗಣಗಳಲ್ಲಿ ಕೈಂಕರ್ಯವೇ ಮೂರ್ತಿವೆತ್ತಂತೆ ಅವರು ವರ್ತಿಸ್ತಿದ್ರು. ಒಮ್ಮೆ ಚನ್ನಬಸವಣ್ಣನವರು ಈ ಬೂದೀಶ ಯೋಗಿಗೆ ಕೃಪೆ ತೋರಿ ಭಸ್ಮದ ಹಸಬೆಯನ್ನು ಅವರಿಗೆ ಕೊಟ್ಟು, ಅದನ್ನು ಪಡೆದಂಥ ಬೂದಿ ಶಿವಯೋಗಿಗೆ ಶರಣ ಚನ್ನಬಸವಣ್ಣನವರು ಕರುಣಿಸಿಕೊಟ್ಟಂಥ ಆ ಬೂದಿಯ ಮಹಿಮೆಯಿಂದ ಆ ಹಠಯೋಗಿ ಶಿವಶರಣ ಮುಂದೆ ಬೂದಿ ಯೋಗಿ ಅಥವಾ ಬೂದಿ ಮಹಾಸ್ವಾಮಿ ಅಂತಕ್ಕಂಥ ಹೆಸರಿನಿಂದ ಈ ವಸುದೆಯೊಳಗೆ ಪ್ರಸಿದ್ಧಿಯನ್ನು ಪಡಿತಾರೆ. ಆ ಒಂದ ಕಲ್ಯಾಣದ ಚನ್ನಬಸವಣ್ಣವರ ಕರುಣೆಯಿಂದ ಪಡೆದಂಥ ಆ ಬೂದಿಯನ್ನು ಅಥವಾ ವಿಭೂತಿಯನ್ನು ಅವರು ಎಲ್ಲೆಲ್ಲಿ ಸಂಚಾರ ಮಾಡ್ತಾರೋ ಅಲ್ಲಲ್ಲೇ ಅದನ್ನು ಅಭಿಮಂತ್ರಿಸಿ ಕೊಡ್ತಾ ಜನರಲ್ಲಿರ್ತಕ್ಕಂಥ ಅಜ್ಞಾನವನ್ನು, ಜನರಿಗೆ ಬಡಿದುಕೊಂಡಂಥ ಭೂತ ಪಿಶಾಚಿ ಬಾಧೆಗಳನ್ನು, ದುರಿತ ಕಂಟಕಗಳನ್ನು, ರೋಗ ರುಜಿನಗಳನ್ನು ನಿವಾರಣೆ ಮಾಡ್ತಾ ಅವರು ಎಲ್ಲರಿಂದಲೂ ಎಲ್ಲೆಲ್ಲಿಯೂ ಬೂದಿಯೋಗಿ ಎಂದೇ ಅವರು ಹೆಸರನ್ನು ಪಡಿತಾ ಬಂದರು. ಮುಂದೆ ಕಲ್ಯಾಣ ಕ್ರಾಂತಿ ಕಾಲದೊಳಗೆ ಆ ಕಲ್ಯಾಣದಲ್ಲಿದ್ದಂಥ ಶಿವಶರಣರು ದಿಕ್ಕಿ ದಿಕ್ಕಿಗೆ ದಿಕ್ಕಾಪಾಲಾಗಿ ಚದುರಿ ಹೋದಾಗ ಆ ಚನ್ನಬಸವಣ್ಣನವರು ಈ ಬೂದೀಶ ಯೋಗಿಗೆ ನೀವು ಈ ಒಂದು ಭೂಮಿಯೊಳಗ ಜಗದೊಳಗ ಎಲ್ಲೆಡೆಯಲ್ಲಿ ಸಂಚಾರ ಮಾಡಿ ಜನರಿಗೆ ತತ್ವಗಳನ್ನು ಬೋಧಿಸಿ ಅವರನ್ನು ಸನ್ಮಾರ್ಗದತ್ತ ನಡೆಸುತ್ತಾ ಸರಿಸುಮಾರು ಏಳುನೂರ ಎಪ್ಪತ್ತೈದು ವರ್ಷ ಬಾಳಿ ಬೆಳಗಿ ಲಿಂಗೈಕ್ಯರಾಗ್ರಿ ಅಂತೇಳಿ ಅವರಿಗೆ ಆಶೀರ್ವಾದವನ್ನು ಮಾಡಿದರು. ಮುಂದೆ ಈ ಬೂದಿ ಸ್ವಾಮಿಗಳು ಕರ್ನಾಟಕದ ಪ್ರತಿಯೊಂದು ಭಾಗದಲ್ಲಿಯೂ ತಮ್ಮ ತಪಸ್ಸಿನಿಂದ ಮಠಗಳನ್ನು ಸ್ಥಾಪನೆ ಮಾಡ್ತಾ ಬಂದರು. ಅಂಥದ್ರಲ್ಲಿ ಪ್ರಭಗದ್ದಿಗೆ, ಬೂದಿ ಬಸವ, ತೈಲ ಬಸವ ಅಂತಕ್ಕಂಥ ಹೆಸರಿನಿಂದ ಅವರ ಮಠಗಳು, ದೇವಸ್ಥಾನಗಳು ಪ್ರಸಿದ್ಧಿಯನ್ನು ಪಡೆದವು. ಅಷ್ಟೇ ಅಲ್ಲ, ಈ ಒಂದು ಬಸವ ಕಲ್ಯಾಣದೊಳಗೆ ಈ ಬೂದಿ ಸ್ವಾಮಿಗಳು ತಪವನ್ನು ಆಚರಿಸಿದಂಥ ಗವಿ ಕೂಡ ಈಗಲೂ ಅಲ್ಲೇ ಐತಿ. ಅಲ್ಲದ ತಮಿಳುನಾಡು, ಕೇರಳ, ಮಹಾರಾಷ್ಟ್ರ, ಗುಜರಾತ ಮೊದಲಾದ ಪ್ರಾಂತ್ಯದೊಳಗೆ ಶ್ರೀಶೈಲ, ಹಿಮವತ್ ಕೇದಾರ, ನೇಪಾಳ, ಮುಂಬಯಿ ಮೊದಲಾದ ಸ್ಥಾನಗಳಲ್ಲಿ ಈ ಬೂದಿ ಸ್ವಾಮಿಗಳ ಮಠಗಳು ಲಿಂಗ ಸ್ವರೂಪಿಯಾಗಿರುವುದನ್ನು ನಾವು ಕೇಳ್ತೇವೆ. ಹಿಂಗೆ ದೀರ್ಘ ಕಾಲಾವಧಿವರೆಗೆ ಜೀವಿಸಿದ ಒಂದು ಪರಿಣಾಮವಾಗಿ ಆಯಾಯ ಕಾಲದಲ್ಲಿ ಇರ್ತಕ್ಕಂಥ ತಪಸ್ವಿಗಳನ್ನು, ಯೋಗಿಗಳನ್ನು, ತತ್ವಜ್ಞಾನಿಗಳನ್ನು, ಕವಿಗಳನ್ನು, ಶರಣ ಶರಣೆಯರನ್ನು, ಅನೇಕ ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸಿದಂಥ ಈ ಬೂದಿ ಶಿವಯೋಗಿಗಳು ಸಂಚಾರಿದ ಸ್ಥಳಗಳನೇಕ, ಅಲ್ಲಿ ಗೈದಂಥ ಲೀಲಾ ಮಹಿಮೆಗಳು ಅಸಂಖ್ಯ ಅಪಾರ. ಅಂಥ ಒಂದು ಯಾವ ಆ ಬೂದಿ ಶಿವಯೋಗಿಗಳು ಮುಂದೆ ಈ ಒಂದು ಗರಗ ಗ್ರಾಮದಲ್ಲಿ ಇರ್ತಕ್ಕಂಥ ಮಡಿವಾಳ ಶಿವಯೋಗಿಗಳ ಕಾಲದಲ್ಲಿಯೂ ಕೂಡ ಇದ್ದರು ಅಂತೇಳಿ ತಿಳ್ಕೊಂಡ ನಮಗೆ ಈ ಚರಿತ್ರೆಯಿಂದ ತಿಳಿದ ಬರ್ತೈತಿ. ಹಂಗೆ ಈ ಬೂದಿ ಸ್ವಾಮಿಗಳು ಸಂಚಾರ ಮಾಡ್ತಾ ಮಾಡ್ತಾ ಆಗಾಗ ಗರಗ ಗ್ರಾಮಕ್ಕೆ ಬಂದ ಮಡಿವಾಳ ಶಿವಯೋಗಿಗಳನ್ನು ಭೇಟಿಯಾಗ್ತಿದ್ರು ಅಂತಕ್ಕಂಥದ್ದು ಮಹತ್ವಪೂರ್ಣವಾದಂಥ ಒಂದು ವಿಷಯ. ಯಾಕಂದ್ರೆ ಶ್ರೀ ಬಸವಣ್ಣನವರ ಕಾಲದೊಳಗೆ ಕಲ್ಯಾಣ ಶೂನ್ಯ ಸಿಂಹಾಸನವನ್ನೇ ಬಯಲೇ ಬೆಳೆದು ಬೆಳಗದಂಥ ಲೋಕ ಕಲ್ಯಾಣಕಾರಕ ಲೀಲೆಗಳನ್ನು ಎಸೆದಂಥ ಶ್ರೀ ಪ್ರಭುದೇವರನ್ನು ಪ್ರತ್ಯಕ್ಷ ಕಂಡ ಈ ಬೂದಿ ಶಿವಯೋಗಿಗಳು ಗರಗ ಗ್ರಾಮದ ಶ್ರೀ ಮಡಿವಾಳ ಶಿವಯೋಗಿಗಳನ್ನು ಕಾಣಕ್ಕೆ ಬರ್ತಿದ್ರು ಅಂತಂದ್ರೆ ಅವರ ಒಂದು ಬಗೆಯೊಳಗೆ ಪೂಜ್ಯ ಆತ್ಮೀಯ ಸಮರಸ ಭಾವನೆ ಎಷ್ಟಿರಬೇಕು. ಶ್ರೀ ಮಡಿವಾಳ ಶಿವಯೋಗಿಗಳು ಕೂಡ ಮನಸ್ಸು ಮಾಡಿದ್ರೆ ಶ್ರೀ ಬೂದಿ ಶಿವಯೋಗಿಗಳಂತೆ ದೀರ್ಘಕಾಲದವರೆಗೆ ಬದುಕಬಹುದಾಗಿತ್ತು. ಆದ್ರೆ ಮಡಿವಾಳ ಶಿವಯೋಗಿಗಳು ಇಚ್ಛಾಮರಣಿಗಳಾಗಿದ್ದರು. ಹೀಗಾಗಿ ಅವರು ತಮ್ಮ ಜೀವಿತವನ್ನು ತಮ್ಮಲ್ಲಿಯೇ ಇರಿಸ್ಕೊಂಡಿದ್ದರು. ಹಿಂಗೆ ಇದ್ದಂಥ ಕಾಲದೊಳಗೆ ಒಂದು ಸಲ ಗರಗದ ಮಡಿವಾಳಜ್ಜ, ಹೊಸಳ್ಳಿಯ ಬೂದಿ ಸ್ವಾಮಿಗಳು ಹಾಗೂ ನವಿಲುಗುಂದ ನಾಗಲಿಂಗಜ್ಜ ಪ್ರಯಾಣ ಮಾಡ್ತಾ ಮಾಡ್ತಾ ನವಲಗುಂದದಿಂದ ಗರಗ ಗ್ರಾಮಕ್ಕೆ ಬರಬೇಕಾದ್ರೆ ದಾರಿಯೊಳಗೆ ಹಾರೋ ಬೆಳವಡಿ ಅಂತಕ್ಕಂಥ ಗ್ರಾಮಕ್ಕೆ ಬಂದ ಆ ಗ್ರಾಮದಲ್ಲಿದ್ದಂಥ ಶ್ರೀ ವೀರಭದ್ರ ದೇವರ ದೇವಸ್ಥಾನದಲ್ಲಿ ವಿಶ್ರಾಂತಿಯನ್ನು ಪಡಿತಾರೆ. ಆ ಒಂದು ಕಾಲದೊಳಗೆ ಆ ಗ್ರಾಮ ಮತ್ತು ಆ ಗ್ರಾಮದ ಸುತ್ತಮುತ್ತ ಭೀಕರವಾಗಿರ್ತಕ್ಕಂಥ ಬರಗಾಲ ಬಿದ್ದು ಜನ ಅನ್ನ ನೀರಿಗೆ ಪರಿತಪಿಸುವಂಥ ಕಾಲದೊಳಗೆ ಈ ಮಹಾತ್ಮರು ಬಂದಂಥ ಒಂದು ಸುದ್ದಿಯನ್ನು ಕೇಳಿದಂಥ ಆ ಹಾರೋ ಬೆಳ ಹಾರೋ ಬೆಳವಡಿ ಗ್ರಾಮದ ಹಿರಿಯರು ಎಲ್ಲರೂ ಅವರಿಗೆ ಭೇಟಿಯಾಗಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ತಮ್ಮ ಒಂದು ಬರಗಾಲದ ಸಂಕಷ್ಟವನ್ನು ಹೇಳಿಕೊಂಡಾಗ ಈ ತ್ರಿಮೂರ್ತಿಗಳು ಇಲ್ಲಿ ಉಗ್ರತರನಾಗಿರ್ತಕ್ಕಂಥ ಶ್ರೀ ವೀರಭದ್ರ ಸ್ವಾಮಿಯ ನೆಲೆಸ್ಯಾನು. ಈ ವೀರಭದ್ರನಿಗೆ ನೀವು ಶ್ರಾವಣ ಮಾಸದೊಳಗೆ ಪ್ರತಿ ವರ್ಷ ತಪ್ಪದಂಗ ಹನ್ನೊಂದು ದಿನಗಳ ಕಾಲ ಮಹಾರುದ್ರಾಭಿಷೇಕವನ್ನು ಮಾಡಿ ನೀವು ಅನ್ನ ಸಂತರ್ಪಣೆಯನ್ನು ನಡೆಸಿದ್ರೆ ನಿಮ್ಮ ಗ್ರಾಮಕ್ಕೆ ಯಾವುದೇ ಕಾಲಕ್ಕೂ ಯಾವುದೇ ಕಾರಣಕ್ಕೂ ಬರ ಅಂತಕ್ಕಂಥದ್ದು ಬರುವುದಿಲ್ಲ. ಈ ಒಂದು ನಿಯಮವನ್ನು ಹಾಕ್ಕೊಂಡ ಪ್ರಸಾದ ರೂಪವಾಗಿ ಜೋಳದ ಅಂಬಲಿ ಕಿಚಡಿಯನ್ನು ನೀವು ಎಲ್ಲರಿಗೂ ಅನ್ನ ಸಂತರ್ಪಣೆ ನಡೆಸ್ರಿ ಅಂತೇಳಿ ತಿಳ್ಕೊಂಡ ಆ ಒಂದು ಹಾರೋಬೆಳೋಡಿ ಗ್ರಾಮದ ಹಿರಿಯರಿಗೆ ಆಶೀರ್ವಾದವನ್ನು ಮಾಡಿ ಮುಂದೆ ಆ ಮೂರು ಮಹಾತಪಸ್ವಿಗಳು ಗರಗದ ಗ್ರಾಮದ ಗಾ ದಾರಿಯನ್ನು ಹಿಡಿದು ಪ್ರಯಾಣವನ್ನು ಬೆಳೆಸ್ತಾರೆ. ಆ ಒಂದು ಬೂದಿ ಸ್ವಾಮಿಗಳ ಒಂದು ಆಶೀರ್ವಾದದ ಒಂದು ಫಲದಿಂದ ಅಂದಿನಿಂದ ಇವತ್ತಿನವರೆಗೂ ಆ ಒಂದು ಹಾರೋಬೆಳವಡಿ ಗ್ರಾಮದ ಶ್ರೀ ವೀರಭದ್ರ ದೇವರ ದೇವಸ್ಥಾನದಲ್ಲಿ ಅಂದು ಪ್ರಾರಂಭವಾದಂಥ ಮಹಾರುದ್ರಾಭಿಷೇಕ ಇಂದು ನಿರಂತರ ರುದ್ರಾಭಿಷೇಕವಾಗಿ ಪರಿವರ್ತನೆಗೊಂಡು ವರ್ಷದ ಮುನ್ನೂರ ಅರವತ್ತೈದು ದಿವಸಗಳ ಕಾಲ ನಿರಂತರವಾಗಿ ತಪ್ಪದೆ ಆ ದೇವಸ್ಥಾನದಲ್ಲಿ ಆ ವೀರಭದ್ರ ದೇವರಿಗೆ ಮಹಾರುದ್ರಾಭಿಷೇಕ ಅನ್ನ ಸಂತರ್ಪಣೆ ಇವತ್ತಿನವರೆಗೂ ನಡ್ಕೊಂಡು ಬರ್ತಾ ಇದೆ. ಮುಂದೆನೂ ಕೂಡ ಆ ಮಹಾತಪಸ್ವಿಗಳ ಒಂದು ಆಶೀರ್ವಾದದಿಂದ ನಡ್ಕೊಂಡ ಹೊಕ್ಕತಿ ಅಂತಕ್ಕಂಥ ಒಂದು ವಿಶ್ವಾಸವನ್ನು ನಾವು ಹೊಂದೇವಿ. ಅಂಥ ಒಂದು ಮಹಾತಪಸ್ವಿಗಳು ನವಲಗುಂದದೊಳಗೆ ಕೂಡಿದಾಗ ಅಲ್ಲೇ ನವಲಗುಂದ ನಾಗಲಿಂಗಜ್ಜ, ಗರಗದ ಶ್ರೀ ಮಡಿವಾಳಜ್ಜ, ಶಿಶುನಾಳದ ಶರೀಫ, ಬೂದಿ ಸ್ವಾಮಿಗಳು, ಹಿಂಗೆ ನಾಲ್ಕು ಜನ ತಪಸ್ವಿಗಳು ತತ್ವಜ್ಞಾನಿಗಳು ಸೇರಿ ಕುಳಿತು ಒಂದು ಆಧ್ಯಾತ್ಮಿಕ ಚರ್ಚೆಯನ್ನು ಮಾಡ್ತಾಯಿದ್ರು. ಈ ನಾಲ್ಕು ಜನರಲ್ಲಿನೂ ಮಡಿವಾಳ ಅಜ್ಜನೇ ಹಿರಿಯರಾಗಿದ್ದರಿಂದ ಆ ಉಳಿದ ಯಾವ ನಾಗಲಿಂಗಜ್ಜ ಮತ್ತು ಶರೀಫಜ್ಜ ಅವರು ಕೂಡಿ ಆ ಬೂದಿ ಸ್ವಾಮಿಗಳಿಗೆ ಇರ್ತಕ್ಕಂಥ ಒಂದು ಆಯುಷ್ಯದ ಹುಚ್ಚನ್ನು ಕಂಡ ಇವರ ಒಂದು ಭ್ರಮೆಯನ್ನು ನಿರಸನ ಮಾಡಿ ಅವರ ಜೀರ್ಣವಾದಂಥ ದೇಹದ ಮ್ಯಾಲಿನ ವ್ಯಾಮೋಹವನ್ನು ಬಿಡಿಸಬೇಕು ಅಂತೇಳಿ ಯೋಚನೆ ಮಾಡಿ ಹಿರಿಯರಾಗಿರ್ತಕ್ಕಂಥ ಮಡಿವಾಳಜ್ಜನಿಗೆ ಅವರು ಸೂಚನೆಯನ್ನು ಕೊಡ್ತಾರೆ. ಆವಾಗ ಹಿರಿಯರಾಗಿರ್ತಕ್ಕಂಥ ಬ್ರಹ್ಮರ್ಷಿಯಾಗಿರ್ತಕ್ಕಂಥ ಮಡಿವಾಳಜ್ಜ ಆ ಬೂದೀಶ ಶಿವಯೋಗಿಗಳನ್ನು ಕುರಿತು ಹೇಳ್ತಾರೆ, ಹೇ ಬೂದಿ ಬೂದೀಶ, ನೀನು ಇನ್ನೂ ಎಷ್ಟು ದಿವಸ ಈ ಭೂಮಿ ಮ್ಯಾಗ ಇರ್ಬೇಕಂತ ಮಾಡಿಯೋ? ಈ ಒಂದು ಜೀರ್ಣವಾಗಿರ್ತಕ್ಕಂಥ ನಿನ್ನ ಶರೀರವನ್ನು ಎಷ್ಟಂತ ನೀನು ಈ ಭೂಮಿ ಮ್ಯಾಗ ಹೊತ್ಕೊಂಡು ಅಡ್ಡಾಡ್ತೀವೋ? ಈ ಶರೀರದ ಮ್ಯಾಗ ನಿನಗೆ ಇನ್ನೂ ವ್ಯಾಮೋಹ ಹೋಗಿಲ್ಲೇನೋ? ಇದನ್ನು ಆದಷ್ಟು ಬೇಗ ಇದನ್ನು ಕಳಿಸಿಬಿಡು. ಎದಕ್ಕೆ ಇದನ್ನು ಇಟ್ಕೊಂಡು ಕುಂತಿ ಈ ಭೂಮಿ ಮ್ಯಾಗ ಈ ಈ ಒಂದು ಮುಪ್ಪಾದಂಥ ಶರೀರವನ್ನು ಅಂತೇಳಿ ತಿಳ್ಕೊಂಡ ಆತನಿಗೆ ಒಂದು ಹೀಯಾಳಿಸುವ ರೀತಿಯೊಳಗೆ, ತಿಳುವಳಿಕೆಯ ರೀತಿಯೊಳಗೆ ಮಡಿವಾಳಜ್ಜ ಹೇಳಿದಾಗ ಆ ಒಂದು ಮಡಿವಾಳಜ್ಜನ ಮಾತನ್ನು ಮಾತಿಗೆ ಪೆಟ್ಟು ತಿಂದವರಂತ ಒಂದು ಕ್ಷಣ ಆ ಬೂದಿ ಶಿವಯೋಗಿ ತಮ್ಮ ಭವಿಷ್ಯದ ಸ್ವಾರ್ಥದ ನೆನಪಾಗಿ ತಮ್ಮ ಮನಕ್ಕೇನೇ ಹೀನಾಯವೆನಿಸಿ ಈ ಮೂವರು ಯೋಗಿಗಳಿಗೆ, ನಾನು ಅದನ್ನೇ ಯೋಚನೆ ಮಾಡಾಕತ್ತಿದ್ನಿರಿಪ್ಪ, ನೀವು ಅದನ್ನು ಹೇಳಿದ್ರಿ, ನೆಟ್ಟಗಾತು, ಇನ್ನು ನಾ ತಡ ಮಾಡೋದಿಲ್ಲ ಅಂಥೇಳಿ ಹೊಸ ಹಳ್ಳಿಗೆ ಬಂದ ಆ ಒಂದು ಗ್ರಾಮದ ಭಕ್ತರನ್ನೆಲ್ಲ ಕರೆದ, ಇನ್ನೂ ನಾವು ಶಿವನ ಸನ್ನಿಧಿಗೆ ಹೊಕ್ಕೇವಪ್ಪ, ನೀವೆಲ್ಲರೂ ಶರಣ ಪಥವನ್ನು ಹಿಡಿದು ನಡೀರಿ. ಅಲ್ಲದ ಈ ಒಂದು ನಾನು ಲಿಂಗೈಕ್ಯ ಆದ ಮೇಲೆ ಈ ಮಠದೊಳಗೆ ದಾಸೋಹಗಳನ್ನು ಭಕ್ತಿಯಿಂದ ಆಚರಣೆ ಮಾಡಿ ಅಂತೇಳಿ ಹೇಳಿ ಇಚ್ಛಾಮರಣಿಗಳಾದಂಥ ಆ ಬೂದಿ ಶಿವಯೋಗಿಗಳು ಶಾಲಿವಾಹನ ಶಕೆ ಹದಿನೆಂಟುನೂರ ಮೂವತ್ತು ಅಂದ್ರೆ ಶ್ರೀ ಶಕೆ ಹತ್ತೊಂಬತ್ತು ನೂರ ಎಂಟರಲ್ಲಿ ಬಯಲಲ್ಲೇ ಬಯಲಾದರು. ಅಂತ ಏಳುನೂರ ಎಪ್ಪತ್ತೈದು ವರ್ಷ ಬದುಕಿದಂಥ ಆ ಒಂದು ಬೂದಿ ಶಿವಯೋಗಿಗಳ ಒಂದು ಜಾಗೃತ ಗದ್ದಿಗೆ ಇವತ್ತಿನವರೆಗೂ ಆ ಹೊಸ ಹಳ್ಳಿಯಲ್ಲಿ ತನ್ನ ಲೀಲೆಯನ್ನು ನಡೆಸ್ತಾ ಬರ್ತಾ ಇವೆ. ಹಾಗೆ ಅಲ್ಲಿನ ಜನರು, ಸುತ್ತಮುತ್ತಲಿನ ಗ್ರಾಮದ ಜನರು ಕೂಡ ಆ ಬೂದಿ ಶಿವಯೋಗಿಗಳ ಒಂದು ಗದ್ದುಗೆಗೆ ಭಕ್ತಿಯಿಂದ ನಡೆದುಕೊಂಡ ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಪೂರೈಸ್ಕೊಳ್ಳಾಕತ್ತಾರು ಅಂತ ಹೇಳುವಲ್ಲಿಗೆ ಇವತ್ತಿನ ಈ ಚರಿತ್ರೆಯ ಭಾಗವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ. ಶ್ರೀ ಮಡಿವಾಳ ಶಿವಯೋಗಿ ಮಹಾರಾಜ್ ಕಿ ಜೈ. ಶ್ರೀ ಹೊಸಹಳ್ಳಿ ಬೂದಿ ಸ್ವಾಮಿ ಮಹಾರಾಜ್ ಕಿ ಜೈ.